ಅನನ್ಯ ಭಟ್ ನನ್ನ ಮಗಳೇ, ಉಲ್ಟಾ ಹೊಡೆದ ಅಜ್ಜಿ. ಇದನ್ನ ಫಸ್ಟ್ ನೋಡೋಣ, ಆಮೇಲೆ ಏನಾಯ್ತು ನಿನ್ನೆ ಆಮೇಲೆ ನೋಡೋಣ. ಅನನ್ಯ ಭಟ್ ನನ್ನ ಮಗಳೇ, ನನಗೆ ಮಗಳಿದ್ದಾಳೆ. ಬೆಂಗಳೂರಿನ ನಿವಾಸದಲ್ಲಿ ಸುಜಾತ ಭಟ್ ವಾಪಸ್ ತಿರುಗುಬಾಣ. ಅನನ್ಯ ಭಟ್ ಇಲ್ಲ ಎಂದು ಹೇಳುವಂತೆ ಬೆದರಿಕೆ ಹಾಕಿದ್ರಂತೆ. ನಾನು ಹೇಳಿದ್ದೆಲ್ಲ ಸುಳ್ಳು ಅಂತ ಒತ್ತಡವನ್ನ ಹೇರಿದ್ರಂತೆ. ಆಮೇಲೆ ರೌಡಿಸಂ ಮಾಡಿ ಕಾರ್ನಲ್ಲಿ ಕೂರಿಸ್ಕೊಂಡು ಹೇಳಿಕೆ ಕೊಡಿಸಿದ್ರಂತೆ. ಗಿರೀಶ್ ಮಟ್ಟಣ್ಣನವರ ವಿರುದ್ಧ ಹೇಳಿಕೆ ಕೊಡಲು ಹೇಳಿದ್ರಂತೆ. ಜಯಂತ್ ವಿರುದ್ಧ ಹೇಳಿಕೆ ಕೊಡುವಂತೆ ಒತ್ತಡ ಹಾಕಿದ್ರಂತೆ. ಅವರ ವಿರುದ್ಧ ಹೇಳಿಕೆ ಕೊಟ್ರೆ ನಿಮ್ಮನ್ನ ಬಚಾವ್ ಮಾಡ್ತೀವಿ ಹೀಗಂತ ನನಗೆ ಬೆದರಿಕೆ ಹಾಕಿದ್ರು ಎಂದ ಸುಜಾತಾ ಭಟ್. ಅನನ್ಯ ಭಟ್ ನನ್ನ ಮಗಳೇ ಅಲ್ಲ, ನನಗೆ ಮಗಳಿದ್ದಾಳೆ. ಬೆಂಗಳೂರಿನಲ್ಲಿ ಸುಜಾತಾ ಭಟ್ ಕೊಡ್ತಿರುವಂತಹ ಹೇಳಿಕೆ ಇದು. ರೋಶ್ನಿ, ಆಕೆ ಹೇಳ್ತಾ ಇರೋದು ರೌಡಿಸಂ ಮಾಡಿದ್ರಂತೆ, ಕ್ಯಾಮ್ರಾ ಇಟ್ಟಿದ್ದೇ ಗೊತ್ತಿಲ್ವಂತೆ.
ಎಸ್,
ಅಬ್ಬಬ್ಬ ದೇವಾ, ಅಯ್ಯಯ್ಯೋ, ಹಂಗಾದ್ರೆ ಅಲ್ಲಿ ಡ್ರೈವರ್ ಪಕ್ಕದಲ್ಲಿ ಕ್ಯಾಮ್ರಾ ಇಟ್ಕೊಂಡು ಕೂತವನೇನು? ಯಾವ್ದದು ಕ್ಯಾಮ್ರಾ? ನಮ್ಮ ಆಫೀಸಲ್ಲಿ ರೆಕಾರ್ಡ್ ಮಾಡ್ತಿರಲ್ಲ, ಬ್ಯಾಂಡಿ ಕ್ಯಾಮ್ರಾ. ಕ್ಯಾಮ್ರಾ ಇರಲ್ಲ, ಆದ್ರೂ ರೆಕಾರ್ಡ್ ಆಗುತ್ತೆ.
ರೆಕಾರ್ಡ್ ಆಗತ್ತೆ.
ಆ ತರ ಕ್ಯಾಮ್ರಾ ಏನಾದ್ರೂ ಇಟ್ಕೊಂಡಿದ್ರ ಅಥವಾ ಜೋಬೊಳಗೋ ಪೆನ್ನೊಳಗೋ ಇಲ್ಲ ಕಣ್ಣೊಳಗೋ ಏನಾದ್ರೂ ಇಟ್ಕೊಂಡ್ಬಿಟ್ಟಿದ್ರ ಮುಂದೆ ಕೂತವ್ರು? ಅಷ್ಟು ನೀಟಾಗಿ ಲೈಟಿಂಗ್ ಹಾಕೊಂಡು ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡ್ತಾ ಇದ್ದಾರೆ. ಅವರ ವಿರುದ್ಧ ಹೇಳಿಕೆ ಕೊಟ್ರೆ ನಿಮ್ಮನ್ನ ಬಚಾವ್ ಮಾಡ್ತೀನಿ ಅಂತ ಆ ಲೇಡಿ ಹೇಳಿದ್ರಂತೆ. ಆ ಲೇಡಿ ಹೇಳಿದ್ರಂತೆ.
ಹ್ಮ್.
ಯಾರನ್ನ ನಂಬೋದು, ಯಾರನ್ನ ಬಿಡೋದು? ನನಗೆ ಒಂದ್ ಅರ್ಥ ಆಗ್ತಾ ಇಲ್ಲ, ನನಗೆ ಒಂದ್ ಅರ್ಥ ಆಗ್ತಾ ಇಲ್ಲ.
ಬರೀ ಅಂತೆ ಕಂತೆನೆ ಆಗೋಯ್ತು. ಎಸ್.